ಅಪ್ಪ ಡೆಬ್ಯೂ ಅಪ್ಪ, ನನ್ನನ್ನು ಸುಮ್ಮನೆ ನೀನು ಒಳ್ಳೆ ದೆವ್ವ ಗಿವ್ವ ಮಾಡ್ಬಿಟ್ಟಿದ್ಯಾ ಅಂತ ಹೇಳಿಲ್ವಾ?
ಇಲ್ಲ, ನಾ ಆ ಥರ ಇಲ್ಲ. ಆ್ಯಕ್ಚುಲಿ ದೆವ್ವ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಏಕೆ?
ಗೊತ್ತಿಲ್ಲ, ಏ, ಅಂದ್ರೆ I can control somebody, ಆ ಥರ ಅದೊಂದು ಸೀನ್ ಇದೆ,
<laughs> ನಮಗೆಲ್ಲ ಏಯ್!
ಅಲ್ಲ ಅಲ್ಲ
ಕಂಟ್ರೋಲ್ ಮಾಡ್ಬೋದಿತ್ತು, ಫನ್ ಆಗಿತ್ತು.
<laughs> ನೋಡಿ
ಒಂದು ಥಾಟ್ ನೋಡಿ ಒಂದು
ಅಲ್ವಾ?
<laughs> ಹೌದು
ಮಾಮೂಲಿ ಮನುಷ್ಯ ಆದ್ರೆ ಅವೆಲ್ಲ ಮಾಡೋಕ್ಕಾಗಲ್ಲ. Ghost can do anything.
ಹೌದು, ನನಗೂ ದೆವ್ವ, ನಿಜವಾಗ್ಲೂ ದೆವ್ವ ಆಗೋಕೆ ಇಷ್ಟ ಅಪ್ಪ ನನಗೂ.
ಒಂದು ಸೂಪರ್ ಪವರ್ ಇದೆ. ಆ
ಅವಾಗ ಬೇರೆ ಎಲ್ಲಾನು ನಾನು ಏನಾದರೂ ಒಂದು ಒಳ್ಳೇದು ಕೆಲಸ ದೇಶಕ್ಕೋಸ್ಕರ ಮಾಡ್ಬೋದೇನೋ ಅಂತ ಅಂತ ನನಗೆ ದೇವರೇ ನನ್ನ ದೆವ್ವ ಮಾಡು, ದೆವ್ವ ಮಾಡು.
ಅಲ್ಲಮ್ಮ, ಇಷ್ಟು ವರ್ಷದ ಜರ್ನಿನಲ್ಲಿ ನೀವು ದೆವ್ವ ಆಗಿದ್ದೇ ಇಲ್ಲ,
ಇಲ್ಲ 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 ಇಲ್ಲ.
ನೆವರ್ ಎವರ್. ಅಂದ್ರೆ ಈಗ ನಾವು ಯಾವಾಗ್ಲೂ ಅನ್ಕೋತಿದ್ವಿ ಅಮ್ಮನ್ಗೆ ಇನ್ಯಾವ ಪಾತ್ರ ಉಳಿದಿರುತ್ತೆ,
ಹ್ಮ್.
ಹ್ಮ್
<laughs>
ಎಲ್ಲ ಪಾತ್ರವೂ ಎಲ್ಲ ಹಂತದಲ್ಲೂ ಆಗೋಯ್ತು ಅಂತ. ಆದ್ರೆ ಇನ್ನೊಂದು ಯಾವ್ದೋ ಪಾತ್ರ ಕಾಯ್ತಿತ್ತಲ್ಲ ಸೃಜನ್,
ಅಲ್ವಾ? ಅದು ನಾನೇ ಮಾಡಿಸೋದಂಗ ಆಯ್ತಲ್ಲ.
ಹ್ಞೂ ಅದು ಮಾಡ್ದಂಗಾಯ್ತು.
ಈ ಪಾತ್ರ
ನಾನು ಅವ್ರ ಅವ್ರ ಲಿಸ್ಟ್ ನೋಡ್ತಾ ಇದ್ದೆ, ಆಕ್ಟಿಂಗ್ ಮಾಡಿರೋದಲ್ಲ, ಓ ದೆವ್ವ ಯಾವತ್ತೂ ಆಗೇ ಇಲ್ಲ ಅಮ್ಮ,
ಹಾಗೆ ಇಲ್ಲ.
ಹ್ಮ್
ಆ ಥರದ್ದು ಇಲ್ವೇ ಇಲ್ಲ.
ಹೌದು.
ಯಾವುದೋ ಸಿನಿಮಾದಲ್ಲಿ ಆಕ್ಟಿಂಗ್ ಅಲ್ಲಿ ಪಾತ್ರ ಸತ್ತೋಗಿರುತ್ತೆ, ಅದೆಲ್ಲ ಓಕೆ.
ಅದು ಏನಂದ್ರೆ ಬೇರೆಯವ್ರಿಗೆ ಆಕ್ಟರ್ ಆಗಿ ಗೊತ್ತಿರ್ತಾರೆ ನಮ್ಮಮ್ಮ, ಆದ್ರೆ ಮಗನಾಗಿ ಅವ್ರ ಕ್ಯಾರೆಕ್ಟರ್ ನಂಗೆ ಚೆನ್ನಾಗಿ ಗೊತ್ತಿರುತ್ತೆ, ಮನೇಲಿ ಹೆಂಗ್ ದೆವ್ವ ತರ ಆಡ್ತಾರೆ ಅಂತ.
ಹಾ ಹೌದು.
ಸೊ ಪ್ರಾಬಬ್ಲಿ ಅದಕ್ಕೆ ನಂಗೆ ಆ ಥಾಟ್ ಬಂದಿರೋದು.
<laughs>